ರಾಷ್ಟ್ರೀಯ ಭದ್ರತಾ ಯೋಜನೆಯ ಫಲಾನುಭವಿಗಳಿಗೆ ಮಾಸಿಕ ಹಣವನ್ನ ಮನೆ ಬಾಗಿಲಿಗೆ ತಲುಪಿಸೋದಾಗಿ ಸರ್ಕಾರ ಬೊಬ್ಬೆ ಹೊಡಿತಿದೆ. ಪಡೆಯಲು ಪೋಸ್ಟ್ ಕಚೇರಿಯಿಂದ ವಿತರಿಸಲಾಗ್ತಿರುವ ಫಲಾನುಭವಿಗಳ ಮಾಸಾಸನವನ್ನ ಸರ್ಕಾರ ಫಲಾನುಭವಿಗಳ ಬಾಗಿಲಿಗೆ ತಲುಪಿಸೋದಾಗಿ ಬೊಬ್ಬೆ ಹೊಡಿತಿದೆ. ಆದರೆ ಸಂಬಂಧಿಸಿದ ಇಲಾಖೆಗಳ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ನಿರ್ಲಕ್ಷ್ಯ ಧೋರಣೆಯಿಂದಾಗಿ ಫಲಾನುಭವಿಗಳು ಕಚೇರಿಗಳಿಗೆ ಅಲೆದಾಡುವ ದುಸ್ಥಿತಿ ನಿರ್ಮಾಣವಾಗಿದೆ. ಸರ್ಕಾರ ಫಲಾನುಭವಿಗಳಿಗೆ ಸೌಕರ್ಯ ನೀಡಿದ್ದು ಅದನ್ನು ಸಕಾಲಕ್ಕೆ ಸಮರ್ಪಕವಾಗಿ ಫಲಾನುಭವಿಗಳಿಗೆ ತಲುಪಿಸುವಲ್ಲಿ ವಿಫಲವಾಗಿದೆ. ಪರಿಣಾಮ ಫಲಾನುಭವಿಗಳು ಪಟ್ಟಣದ ಅಂಚೆ ಕಚೇರಿ ಆವರಣದಲ್ಲಿ ತಮ್ಮ ಮಾಸಾಸನ ಹಣಕ್ಕಾಗಿ ಹಗಲಿರುಳು ಎನ್ನದೇ ಕಾಯುವಂತಹ ದುರಾವಸ್ಥೆ ನಿರ್ಮಾಣವಾಗಿದೆ. ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಯ ನೂರಾರು ಫಲಾನುಭವಿಗಳು ಅಂಚೆ ಕಚೇರಿಗೆ ಧಾವಿಸ್ತಾ ಇದ್ದು ವಾರಗಟ್ಟಲೆ ಅಲೆದಾಡ್ತಿರೋದು ಶೋಚನೀಯ ಸಂಗತಿಯಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಇಲಾಖೆಗಳ ಉನ್ನತಾಧಿಕಾರಿಗಳು ಖುದ್ದು ಪರಿಶೀಲಿಸಿ ದುಸ್ಥಿತಿಗೆ ತಿಲಾಂಜಲಿ ಹಾಡಬೇಕಿದೆ. ಶಾಸಕರು ಹಾಗೂ ತಹಶೀಲ್ದಾರರು ಸಂಬಂಧಿಸಿದಂತೆ ಅಂಚೆ ಕಚೇರಿಗೆ ಖುದ್ದು ಪರಿಶೀಲಿಸಬೇಕಿದೆ. ಇನ್ನು ಜನಪರ ಕಾಳಜಿ ವಹಿಸಿ ಅರ್ಹ ಫಲಾನುಭವಿಗಳಿಗೆ ಸಕಾಲಕ್ಕೆ ಸರ್ಕಾರಿ ಸೌಕರ್ಯ ದೊರಕುವಂತೆ ಅಗತ್ಯ ಕ್ರಮ ಜರುಗಿಸಬೇಕು ಅಂತ ವಂದೇ ಮಾತರಂ ಜಾಗೃತಿ ವೇದಿಕೆ ಈ ಮೂಲಕ ಒತ್ತಾಯಿಸಿದೆ. ನಿರ್ಲಕ್ಷ್ಯ ವಹಿಸಿದ್ದಲ್ಲಿ ಫಲಾನುಭವಿಗಳು ಹಾಗೂ ಹಿರಿಯ ನಾಗರಿಕರ ಸಹಯೋಗದೊಂದಿಗೆ ಇಲಾಖೆಗಳ ತಾಲೂಕು ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆ ಖಂಡಿಸಿ ಸೂಕ್ತ ಸಾಕ್ಷಿ ಆಧಾರಗಳ ಸಮೇತ ಕಾನೂನು ಸಮರ ಸಾರಲಾಗುವುದೆಂದು ಜನವಾದಿ ಮಹಿಳಾ ಸಂಘದ ಜಿಲ್ಲಾ ಸಂಚಾಲಕರಾದ ಸರ್ದಾರ್ ಹುಲಿಗೆಮ್ಮ ಹಾಗೂ ಟಿ ಭಾಗ್ಯಮ್ಮ ಮತ್ತು ಪದಾಧಿಕಾರಿಗಳು ಈ ಮೂಲಕ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. V G Vrishabhendra, N K S T V four, Kudligi.
ಇಲ್ಲಿ ಕೊಟ್ಟಿಲ್ಲ ಇನ್ನು. ಈಗ ಈಗ ಮಾಡಿಸಿ ಹೋಗ್ತೀನಿ.
ಏನು?
ಇನ್ನು ಎಷ್ಟು ಹೊತ್ತಿಗೆ ಬರ್ತಾ? ಆ ಬ್ಯಾಂಕಿಗೆ ಹೋಗ್ತೀನಿ, ಆ ಬ್ಯಾಂಕಿಗೆ ಬೀಳ್ತಾರೆ. ನಾನು ಬರೇ ಆರು ಆರುನೂರು ಬರ್ತಾರೆ.
ಮತ್ತೆ ಇಲ್ಲೆದಕ್ಕೆ ಬಂದಿದ್ದು?
ಇಲ್ಲಿ ಗೃಹಲಕ್ಷ್ಮಿಗೆ ಬಿದ್ದೈತಿ, ಕೊಟ್ಟಿಲ್ಲ ಇನ್ನು.
ಬಿದ್ದಿಲ್ಲ? ಕೊಟ್ರಾ?
ಮತ್ತೆ ಬಾ ಅಂತ ಕೊಟ್ಟು ಬರ್ಸಿ ಇಕ್ಕಿನಿ. ಆ ಬ್ಯಾಂಕಿಗೆ ಹೋಗಿ ಎಷ್ಟು ನಾ ಮಾಡ್ಕೊಂಡು ಬರ್ತೀನಿ, ನೋಡ್ಕೊಂಡು ಬರ್ತೀನಿ. ಅದ ಒಟ್ಟಿಗೆ ಇಲ್ಲಿ ಇರಲಿ.
ಯಾವಾಗ ಬಂದಿದ್ದೆ?
ಭಾಳ ಹೊತ್ತಾತವ.
ಹೌದಲ್ಲ, ಬೆಳಿಗ್ಗೆ ಬಂದಿದ್ದೆಲ್ಲ, ನಾನು ನೋಡಿದೆ.
ಹಾಂ ಹಾಂ, ಭಾಳ ಭಾಳ ಹೊತ್ತಾತು.
ಹ್ಞೂ.
ಮತ್ತು ಆ ಬ್ಯಾಂಕಿಗೆ ಬಂದು ಆ ಬಾಗಿಲು ತೆಗ್ದಲ್ಲ, ಇದಕ್ಕೆ ನೋಡ್ಕೊಂಡು ಅಲ್ಲಿ ಕೊಟ್ಟು ಹೋದ್ರೆ ನಮ್ಮ ಅದಾರಲ್ಲ ಬಂಡೆ ಬಸಾಪುರ, ನಮ್ಮ ಬಂಡೆ ಬಸಾಪುರ ನಮ್ಮ ನಮ್ಮೂರಾರ ಅದಾರಲ್ಲ, ನಮ್ಮ ಅದಾರ, ಅದು ಕೊಟ್ಟಿದ್ರೆ ಹಿಕ್ಕೊಂತಾರೆ.
ಯಾವ ಊರಿಂದ ಬಂದೆ? ಹ್ಞೂ.
ಬರ್ತೀನಿ.
ಹ್ಞೂ.
ಹಾಂ.